ಸೊ ಗುರು, ಮೆಮೊರಿ ಖಾಲಿ ಆಗಿಬಿಟ್ಟಿತ್ತು, ಮೆಮೊರಿ ಇದು ಫಿಲ್ ಆಗಿಬಿಟ್ಟಿತ್ತು. ಅದಕ್ಕೆ ಒಂದು ಸ್ವಲ್ಪ ಕ್ಲಿಯರ್ ಮಾಡಿಬಿಟ್ಟು ನೋಡಿ ಆಫ್ ರೋಡ್ ಹೆಂಗೈತೆ ಬೆಟ್ಟ, ಇಂಥದಕ್ಕೆಲ್ಲ ಬರಬೇಕು. ಈ ಜಾರ್ತೈತ್ಲೆ ಈ ಗಾಡೀಲಿ. ಆ ಸ್ಕೂಟಿ ಹೆಂಗೋ ಹತ್ಬಿಡ್ತು, ಇದು ಹೆಂಗತ್ತೋ ಗೊತ್ತಿಲ್ಲ. ಓಹೋ ಹೋ ಹಬ್ಬಬ್ಬಬ್ಬ, ಏನು ಬರೇ ಕಲ್ಲು ಮಣ್ಣು ಕಲ್ಲು ಮಣ್ಣು ಅಷ್ಟೇ, ಬರೇ ಕಲ್ಲು ಮಣ್ಣು. ಇಲ್ಲಿಂದ ವ್ಯೂ ತೋರಿಸ್ತೀನಿ ಬನ್ನಿ ಗುರು. ಓ, ಇವನು ಹಾಕೊಂಡ ಸ್ಪೆಕ್ಸು ಅಣ್ಣ.
क्या हुआ? कुछ नहीं, चढ़ गई गाड़ी, मैं ही चढ़ रहा था यहाँ पे। व्यू आ रहा है, रुक जा।
ನೋಡ್ರ ಮೇಲಿನ ಚೆನ್ನಾಗಿರುತ್ತೆ. ಇವಾಗಿರೋದು ಹಬ್ಬ ಇವ್ರಿಗೆ. ಹತ್ತಲ್ಲ ಕಣ ಅಲ್ಲಿ ಅದ್ಲೇ. ಅಯ್ಯ ಹತ್ತುತ್ತೈತಪ್ಪ ಸ್ಕೂಟಿ ಹತ್ತುತ್ತೈತೆ ಗುರು. ಯಪ್ಪ, ಏನು ಹೇಳ್ತೀರ ಆಫ್ ರೋಡರು ಅದು ಇದು ಅಂತ. ಬರೋ ಸ್ಕೂಟಿ ತೊಗೊಂಬಂದ್ಬಿಡ್ಬೇಕಷ್ಟೇ, ಮುಗಿಯುತ್ತೆ ಕತೆನೇ ಮುಗಿದ್ಬಿಡುತ್ತೆ. ಅಯ್ಯೋ, ನಾನು ಯಾಕೋ ಮಣ್ಣಿಗೆ ಬಂದ್ಬಿಟ್ಟೆ.
ए लौड़े
ನಾನು ಯಾಕೆ ಅಯ್ಯೋ ಅವರಿದ್ರಲ್ಲ ಅದಕ್ಕೆ ನಾನು ಈ ಕಡೆ ಬಂದೆ.
ಬರ್ತಿದೆಯಲ್ಲ। नहीं रुक जा, मेरे को वीडियो बनाना है इसका।
ಹತ್ತುತ್ತಿಲ್ಲಪ್ಪ ಅದು, ನಾನು ಮಣ್ಣಿಗೆ ಬಂದ್ಬಿಟ್ಟೆ ಗುರು, ಫುಲ್ ಸ್ಟೀಪು. ಅಮ್ಮ ಯಾತ್ತು ದಬಾಕ್ಬಿಡೋದೆ ಗಾಡಿನ ನಾನು ಇವಾಗ. ನಂದು ಯಾಕಪ್ಪ ಇಲ್ಲಿ ಸಿಗಾಕತ್ತು ಗಾಡಿ, ನಂದೆಲ್ಲಿ ಸಿಗಾಕೊಂತು ಗಾಡಿ. ಬಾಯ್ಲಿ ಅವರಿಂದ ನಾನು ನೋಡು, ಅವ್ರು ಸ್ಕೂಟಿ ಬಿಡ್ತಾರಂತ ನಾನು ಈ ಕಡೆ ಬಂದ್ಬಿಟ್ಟೆ.
ಇರು
ಹ್ಞೂ ಹ್ಞೂ ತಳ್ತೀರಲ್ಲ, ಈ ಕಡೆ ತಳ್ರೆ ಆಗುತ್ತೆ. ಹಾಂ ಸಾಕು ಸಾಕು ಬಿಡು,
ಬಿಡು, ಇನ್ನ ಬ್ರೇಕ್ ಬಿಡು.
ತಡಿ ಒಂದು ನಿಮಿಷ, ತಳ್ಬೇಡ ನೀನು, ತಳ್ಬೇಡ್ರ. ಹ್ಞೂ
तीन इडली इधर ही निकल गए।
ಅಪ್ಪ ಸಿಗಾಕೊಬಿಡುದ್ಲೈ.
चलो ಇನ್ನೊಂಥರ ಆಡ್ತೀನಿ.
ಓ ಬಂತು. ನಾನು ಅವ್ರ ಗಾಡಿ ಬಿಟ್ಬಿಡ್ತಾರೆ ಅಂತ ನಾನು ಈ ಕಡೆ ಬಂದರೆ ನನ್ನ ಗಾಡಿನೇ ಸಿಗಾಕೊಂಡ್ಬಿಡ್ತು ಹೋಗಿ. ಆಹಾ ಸ್ವರ್ಗ ಗುರು. ಯಾರಪ್ಪ ಇದು ಫೋನ್ ಮಾಡ್ತಿರೋದು ಅವಾಗಿಂದ? ಅಪ್ಪ ಇಳ್ದೈತೆಲ್ಲ.
Scooty start ही कब से स्टार्ट।
ಏಯ್ ಏನೋ ರೋಡ್ ಹಂಗೈತೆ.
ಓಹೋ
ए भाई अभी अपने लोग चढ़ते हैं जो जिसका पास
ಲವ್, ನೀನು
ಏಯ್ ಅಪ್ಪ ನಾನು ಫಸ್ಟ್ ಹೋಗ್ಬಿಡ್ತೀನಿ.
ನಿಧಾನಕ್ಕೆ ಹೋಗು ನೀನು ಲೇ.
आप इधर उधर कुछ नहीं
ಸೊಳ್ಳು ಥರ ಕಲ್ ಮೇಲೆ ಎತ್ತಿಸ್ಕೊಂಡಿದ್ದೀವಿ ಆಫ್ ರೋಡಿಂಗ್ ಅಂತ.
ಪೆಟ್ರೋಲೆಲ್ಲ ಜಾಸ್ತಿ ಎಳೆಯುತ್ತಿಲ್ಲಿ, ಹೋಗ್ಬಿಡ್ಲಿ ತಡಿಯವರು. ಅಪ್ಪ ದರಿದ್ರ ಆಫ್ ರೋಡ್ it's.
ಆ ಕಡೆಯಿಂದ ಬಂದು
ಓಯ್ ಇಲ್ಲೆಲ್ಲ ಸ್ಕೂಟಿ ಹತ್ತಲ್ಲ ಕಣ, ಸುಮ್ಮನೆ ರೋದ್ನೆ ಅದಕ್ಕೆ. ಸ್ಕೂಟಿ ಹತ್ತಲ್ಲ ಈ ಸ್ಟೀಪಿಗೆ, ಅಲ್ಲಿ ಸಿಂಗಲ್ಲೇ ಹತ್ತುತ್ತಿಲ್ಲ.
ಹೋಗ.
ಹೆಂಗೈತೆ ಗುರು, ಹಿಂಗೈತೆ ಸ್ಟೀಪು, 45 ಡಿಗ್ರಿಲಿ ಐತೆ ಸ್ಟೀಪು.
क्यों है और आना भी है।
चल के आना पड़ेगा थोड़ा। आप पीछे हो जाए इधर जंप चढ़ा सकता हूँ। नहीं नहीं
ಅಯ್ಯ ಬೇಡ ಕಣ, ಅದು ಬರುವಾಗ ಬ್ರೇಕ್ ಬರಲ್ಲ, ಜಾರ್ಕೊಂಡೋಗುತ್ತೆ ಸ್ಕೂಟಿ.
हाँ, आते वक्त दिक्कत होगा। हाँ वो तो होगा ही।
आते वक्त वो ब्रेक नहीं लगेगा उसका, स्किड करके आएगा.
क्या करेगा?
ಆಗಲ್ಲ ಕಣಲ್ಲ, ಅದು ಸ್ಕೂಟಿ ಗಿಟಿಯಲ್ಲೆಲ್ಲ ಆಗಲ್ಲ, ಟಾರ್ ರೋಡ್ ಅಷ್ಟೇ. ತಲೆನೋವು. ಅದು ತೆಗಿಯ ಸೋನಿ ತೆಗಿಯ. ಸ್ಕೂಟಿ ತೊಗೊಂಬಂದಿದ್ರೆ ಹೋಗಿ ಹೋಗಿ.
ಇಲ್ಲಿಂದ ನಮ್ಮ ಪಯಣ ವಾಪಸ್ಸು. ಯಾಕಂದರೆ ಆ ಸ್ಕೂಟಿ ಹತ್ತುತ್ತಿಲ್ಲ, ಸ್ಟೀಪ್ ನೋಡಿದ್ರೆ ಫುಲ್ ಐತೆ. ನನ್ನ ಗಾಡಿ ಹೆಂಗೋ ಹತ್ಬಿಡುತ್ತೆ. ಆಮೇಲೆ ಇವ್ರು ಅಷ್ಟು ದೂರ ನಡ್ಕೊಂಬರೋಕ್ಕೆಲ್ಲ ಆಗಲ್ಲ ಗುರು. ರೋಡ್ ಆದರೆ ಏನೋ ನಡ್ಕೊಂಬರ್ಬೋದು, ಅದೇ ಇದರಲ್ಲಿ ನಡ್ಕೊಂಬರೋಕ್ಕಾಗಲ್ಲ. ಅದಕ್ಕೆ ಸೊ ಅದಕ್ಕೆ ವಾಪಸ್ ಹೋಯ್ತಾ ಇದ್ದೀನಿ. ಆರಾಮಾಗಿ ಇಳಿಸೋದೆಲ್ಲ ಆರಾಮಾಗಿ ಇಳಿಸ್ಬೋದು, ಏನು ತಲೆನೋವು ಇಲ್ಲ. ಆ ಕಡೆ ಹೋಗ್ಬಾರ್ದು, ಆ ಕಡೆ ಮರಳು ಇದು ಜಾರ್ಕೊಂಬಿಡುತ್ತೆ ಗಾಡಿ. ನಂದು ಅಲ್ಲಿ ಗಾಡಿ ಸಿಗಾಕೊಂಬಿಡುತ್ತೆ ಗುರು ಫುಲ್ಲು. ಬಾರ ಕುತ್ಕೊಳ್ಳ. ಹಾಂ, ಯಾಕೆ ಹಂಗೆ ಎದ್ರುಕೊಂಡು ಹೋಯ್ತಾ ಇದೆಯಾ ಒಳ್ಳೆ? ಕುತ್ಕೋ,
ಆಗುತ್ತಾ?
ಓಯ್ ಕುತ್ಕೊಳ್ಳಲ್ಲಿ.
ನಿಧಾನಕ್ಕೆ ಹೋಗಿ ಗಾಡಿ ಆಫ್ ಮಾಡ್ಬಿಡು ಹೇಳ್ತೀನಿ.
ಆ ಕಡೆ ಈ ಕಡೆ ಎಲ್ಲ ಎಳಿಬೇಡ ಅಷ್ಟೆ.
ನೀನು ಮಣ್ಣಲ್ಲೇ ಹಾಕೊಂಡು ಹೋಗ್ತೀಯ ಶಾಟ.
ಇದು ಮಣ್ಣ, ಇದು ಆ ಕಡೆ ಇನ್ನೂ ಮಣ್ಣು ಐತ್ಲೆ ಸಿಗಾಕೊಳ್ಳುತ್ತೆ.
ಇನ್ನೇನು
ಮಣ್ಣು ಕಲ್ಲು ಎರಡೂ ಐತೆ, ಅದಕ್ಕೆ ಸಿಗಾಕೊಳ್ಳೋದು. ಬರೀ ಮಣ್ಣಿದ್ರೆ ಸಿಗಾಕೊಳ್ಳುತ್ತೆ, ಕಲ್ಲಿದ್ರೆ ಹೋಗ್ಬಿಡುತ್ತೆ. ಬರುವಾಗ ಇದು ಅದ್ರ ಮೇಲೆ ಹತ್ಸಿದ್ರೆ ಬರುವಾಗ ಸ್ಕೂಟಿ ಅಂತ ಅಷ್ಟೇ ಉಳ್ಸ್ಕೊಂಡು ಬಿಡ್ಬೇಕಾಯ್ತು ನೀವು. ಇದು ನೋಡಿ, ಇದು ಗೇರಲ್ಲಿ ಕಂಟ್ರೋಲ್ ಆಗ್ತಾಯಿತ್ತು, ಬ್ರೇಕ್ ಹಿಡಿದ್ರೆ ಜಾರ್ಕೊಂಡು ಹೋಗ್ಬಿಡುತ್ತೆ ನಂದೆ.
ಆರಾಮಾಗಿ ಒಂದನೇ ಗೇರಲ್ಲಿ ಹೋಗ್ತೀನಿ, ಅಲ್ಲ ಎರಡನೇ ಗೇರಲ್ಲಿ ಹೋಗು, ಒಂದನೇ ಗೇರಲ್ಲಿ ಇಟ್ಕೊಂಡು ಮಾಡ್ಕೊಂಡು. ನಾನು ಹೇಳ್ತೀನಿ ಬೆಸ್ಟ್ ಗಾಡಿನೇ ಆಫ್ ಮಾಡಿಬಿಡು.
ಅಯ್ಯ ಕಂಟ್ರೋಲ್ ಸಿಗಲ್ಲ ಕಣ, ಎಂಜಿನ್ ಬ್ರೇಕಿಂಗ್
ಗಾಡಿ ಆಫ್ ಮಾಡಿದ್ರೆ ಕಂಟ್ರೋಲ್ ಸಿಗುತ್ತೆ.
ಶರ್ಟ್. ಯಾರೋ ನಿಂಗೆ ಗಾಡಿ ಹೇಳ್ಕೊಟ್ಟಿದ್ದು ಓಡ್ಸೋದ್ಲೇ?
ನಾನು ಹೇಳ್ಕೊಟ್ಟ
ಇಂಜಿನ್ ಬ್ರೇಕಿಂಗ್ ಆಗೋದು ಬೇಡವಾ? ಹೋಗ್ಬಿಡುತ್ತೆ ಆಮೇಲೆ ಕೆಳಗಡೆ. ನೀನು ನಾನು ಇಬ್ಬರು ಬೈಕ್ ಸಮೇತ ಹೋಗ್ಬಿಡ್ತೀಯ, ಒಂದೇ ಸಮೇತ. ಅಪ್ಪ ಏನು ಅಷ್ಟೊಂದೇನು ಟಫ್ ಇಲ್ಲ, ಆ ಕಡೆ ಮಣ್ಣು ಕಡೆ ಹೋಗ್ಬಾರ್ದು ಅಷ್ಟೆ.
ಒಂದು ತುರ್ರೆ ಗಾಡಿ ಇರಬೇಕಾಗಿತ್ತು, ತುರ್ರೆ ವೇಟ್ಗೆ
ಹಾಂ ಶಾಟ ಅವನು ಅಯ್ಯ ಹತ್ತುತ್ತೆ ಕಣ, ಅದಕ್ಕೇನಿಲ್ಲ.
ಸ್ಕೂಟಿನೂ ಹತ್ತಿತ್ತು.
ಹತ್ತುತ್ತಿತ್ತು ಬರುವಾಗ, ಈ ಕಡೆ ಸಿಗಾಕೊಂಡು ನೋಡಲ್ಲ, ನಾನು ಅಲ್ಲಿಗೆ ಹೋಗ್ಬಿಟ್ಟೆ ಇವನು ನೋಡಿ, ಅದಕ್ಕೆ ಅಲ್ಲಿ ಸಿಗಾಕೊಂಡ್ಬಿಡು. ಜಾಸ್ತಿ ಮರಳೈತಲ್ಲಿ ಮಣ್ಣು.
ಹೆಂಗೈತೆ ನೋಡು, ಕತ್ಲು ಕತ್ಲೈತೆ ತಮಿಳ್ನಾಡು ಫುಲ್ಲು ಫಾಗ್ ಇರೋದು, ಕತ್ಲು ಕತ್ಲಾಗೈತೆ ಕಣ.
ಐತೆ ಇಲ್ಲಿ.
ಅದೇ ಗ್ರೀನ್ರಿಯಿಂದ ಸಖತ್ತಾಗೈತೆ, ಚೆನ್ನಾಗೈತೆ. ಆದರೆ ಕರ್ನಾಟಕ ಥರ ಇದೆಲ್ಲ ಇಲ್ಲ.
ಏ ಕರ್ನಾಟಕನೇ ಒಂಥರ ಬೆಸ್ಟ್. ಅದೇ ನೀನು ಸಕಲೇಶ್ಪುರ ಕಡೆ ಹೋಗಿದ್ರೆ ಇಷ್ಟೊತ್ತು ಮಳೆ
ಅಲ್ಲ ಹಾಂ, ಸಕಲೇಶ್ಪುರ ಈ ಕಡೆ ಅದೇನು ಬಿಸಿಲಪ್ಪ ಈ ಟೈಮಿಗೆ ಗೊತ್ತಿಲ್ಲ.
ಫಾಗು. ಡಿಸೆಂಬರಲ್ಲಿ ಹೆಂಗೆ ಬಿಸಿಲು ಇಲ್ಲಿ.
ಡಿಸೆಂಬರಲ್ಲಿ ಸಾಯ್ಬೇಕು ಈ ಕಡೆ.
ಒಂದು 3-4 ದಿವಸ ಹಿಂದೆ ಬರ್ತಿದ್ರೆ ಫುಲ್ಲು ಮಳೆ ಈ ಕಡೆನೇ.
ಅದಕ್ಕೆ ಎಲ್ಲ ಗ್ರೀನಾಗೈತೆ ಮಳೆ ಬಂದಿರೋದಕ್ಕೆ.
ಇನ್ನೊಂದು ಬಂದ್ವಿ, ಯಾವ ಹೋಗ್ತಿದ್ವಿ.
ನೋಡಿ
ವಿನೋದ್,
ये स्टार्ट है ही नहीं, चल रहा है।
हाँ अच्छी बात।
ನಂದು ಪೆಟ್ರೋಲ್ ಸೇವ್ ಮಾಡೋಣಪ್ಪ, ಬಿಡು ಸೇವೆ.
ಎಕ್ಸ್ಪಲ್ಸ್
ಅವ್ನು ನೋಡಿ ನಿಂತ್ಕೊಂಬತ್ತಿರೋದು ಮಗ ನನ್ನ ಮಗ ಕೇನೆ
ಡೊಮಿನಾರ್ ಪುಟಾಲಿ ಗಾಡಿ ಅಮ್ಮ ಅದ್ರ ಟೈರೇ ಯಾರಾದ್ರೂ ಬಂದ್ರೆ
ಭಾರಿ ತಾತ ನೋಡು.
ಬಂದು.
ಚೆನ್ನಾಗೈತೆ ಜಾಗ, ಜಾಸ್ತಿ ಜನ ಬತ್ತವ್ರೆ. ಹೋಗಪ್ಪ ಮರಯ್ಯ.
अब स्टार्ट करना।
ಅಪ್ಪ ಬಂದ್ವಪ್ಪ ಆಚೆ. ಸೊ ಗುರು ಇವಾಗ ಬೆಂಗಳೂರಿಗೆ ಹೊಡೆಯೋದು. ಸೊ ನೋಡೋಣ ಮುಂದೆ ಆದರೆ ಶೂಟ್ ಮಾಡ್ತೀನಿ, ಇಲ್ಲ ಅಂದರೆ ಈ ವ್ಲಾಗ್ ಇಲ್ಲಿಗೆ ಎಂಡ್. ಇದು ಬೆಟ್ಟ ಹೆಸ್ರೇನು?
ಇದು ಕಾವಲಿ ಶ್ರೀ ಚೆನ್ನಮ್ಮ ಟೆಂಪಲ್.
ಕಾವಲಿ ಶ್ರೀ ಚೆನ್ನಮ್ಮ ಟೆಂಪಲ. ಯಾವನವನು ಗುಲ್ಡು ನನ್ನ ಮಗ ಯಾವ ಕಡೆ ಬತ್ತವನು? ಕಾವಲಿ ಶ್ರೀ ಚೆನ್ನಮ್ಮ ಟೆಂಪಲು ತಮಿಳ್ನಾಡಲ್ಲಿರೋದು. ಚೆನ್ನಮ್ಮ ಸ್ವಾಮಿ ಟೆಂಪಲು ಇದು ತಮಿಳ್ನಾಡಲ್ಲಿರೋದು. ಸೊ ರಾತ್ರಿ ಹೊತ್ತಿಗೆ ಗೇಟೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ ಅನ್ಕೊತೀನಿ.